ಹಾಯ್ ಫ್ರೆಂಡ್ಸ್, ಲೈಫ್ ಒಳಗೆ ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ನಾನು ಇದ್ರ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಓದಬೇಕು ಅಂತ ಬಹಳಷ್ಟು ವಿದ್ಯಾರ್ಥಿಗಳು ವಿಚಾರ ಮಾಡ್ತಾರೆ. ಆದ್ರೆ ಎಷ್ಟು ಮಂತ್ ಮಾಡ್ತಾರೆ? ಒನ್ ಮಂತ್ ಮಾಡ್ತಾರೆ, ಎರಡ್ ಮಂತ್ ಮಾಡ್ತಾರೆ, ಮೂರ್ ಮಂತ್ ಮಾಡ್ತಾರೆ, ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಮಾತ್ರ ಮಾಡ್ತಾರೆ. ಅದು ಆದ್ಮೇಲೆ ನಾನು ಇನ್ನು ಎಷ್ಟು ಓದ್ಬೇಕು, ನಾನು ಇನ್ನು ಎಷ್ಟು ಓದ್ಬೇಕು, ನಾನು ಇನ್ನು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಅನ್ನಕ್ ಶುರು ಮಾಡ್ತಾರೆ. ಇನ್ನು ಬಹಳಷ್ಟು ವಿದ್ಯಾರ್ಥಿಗಳು ಏನ್ ಅನ್ಕೋತಾರೆ, ಇನ್ನು ಎಕ್ಸಾಮ್ ಆರು ತಿಂಗಳಿದೆ, ನನಗೆ ಬಾಳ್ ಟೈಮ್ ಇದೆ, ಬಾಳ್ ಓದಕ್ ಆಗೋದಿಲ್ಲ, ಸೊ ಆರು ತಿಂಗಳೆಲ್ಲ ಓದಿದ್ರೆ ಬಾಳ್ ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ರಿಯಾಲಿಟಿ is competitive ಎಕ್ಸಾಮ್ದು ನಿಮ್ಗೆ ಆರು ತಿಂಗಳಲ್ಲ, ಇವನ್ ಆರು ವರ್ಷ ಕೊಟ್ಟರು ಕೂಡ ಸಿಲೆಬಸ್ ಕಂಪ್ಲೀಟ್ ಆಗೋದಿಲ್ಲ. ಯಾಕೆ ಹೇಳ್ರಿ? ಕಾಂಪಿಟೇಟಿವ್ ಎಕ್ಸಾಮ್ನಾಗ ಇಷ್ಟೇ ಸಿಲೆಬಸ್ ಅಂತ ಇಲ್ವೇ ಇಲ್ಲ. ಸೊ that's why ಇಲ್ಲಿ ನೀವು ಸಕ್ಸಸ್ ಆಗ್ಬೇಕು ಅಂದ್ರೆ ಕನ್ಸಿಸ್ಟೆನ್ಸಿ is very important. ಒಂದು ದಿನ ಒಂದ್ ತಾಸು ನಿಮ್ಗೆ ಓದಕ್ಕೆ ಟೈಮ್ ಸಿಗುತ್ತೆ ಅಂದ್ರೆ ಪ್ರತಿದಿನ ಒಂದ್ ತಾಸು ಓದಕ್ಕೆ ನಿಮ್ ಕಡೆ ಆಗುತ್ತಾ? ಬಹಳ ಜನ ಇದನ್ನ ಮಾಡೋದಿಲ್ಲ. ನೋಡಿ, ಒಂದು ಬಾರಿ ನೀವು ಐದ್ ತಾಸು ಓದ್ ಓದ್ಲಿಕ್ಕೆ ಶುರು ಮಾಡ್ತೀರಾ, ಇನ್ನೊಂದ್ ದಿನ ಹತ್ತು ತಾಸು ಓದ್ತೀರಾ, ಥರ್ಡ್ ಡೇ ಫೋರ್ತ್ ಡೇ ಓದೋದನ್ನೇ ಬಿಟ್ಬಿಡ್ತೀರಾ. This is very dangerous. ನೀವು ಎಲ್ಲಿವರೆಗೂ ಕನ್ಸಿಸ್ಟೆಂಟ್ ಆಗಿ ಎಫರ್ಟ್ ಹಾಕೋದಿಲ್ವೋ, ಆಮೇಲೆ time is money guys. ಟೈಮ್ಗೆ ನಾವು ರೆಸ್ಪೆಕ್ಟ್ ಕೊಟ್ಟಾಗ ಮಾತ್ರ ನಾವು ಇಂಪ್ರೂವ್ ಆಗೋದು. ಬಹಳ ಸರ್ತಿ ನಾವು ಏನೇನೋ ವಿಚಾರ ಮಾಡಿ ಟೈಮ್ ಹಾಳು ಮಾಡ್ತೀವಿ, ಆದ್ರೆ ಆ ಸಮಯನ ನಮ್ಮ ಯಶಸ್ಸಿನ ಸಂಬಂಧ ನಾವು ಕನ್ಸಿಸ್ಟೆಂಟ್ ಆಗಿ ಉಪಯೋಗ ಮಾಡೋದಿಲ್ಲ. ನೀವು ಗಾಡ್ ಆಫ್ ಕ್ರಿಕೆಟ್ ಸಚಿನ್ ತೆಂಡೂಲ್ಕರ್ನ ತಗೊಳ್ರಿ, ಇವತ್ತಿನ ಗ್ರೇಟ್ ಕ್ರಿಕೆಟ್ ಐಕನ್ ವಿರಾಟ್ ಕೊಹ್ಲಿ ಅವ್ರನ್ನ ತಗೊಳ್ರಿ. ಸಿ, ಅವರು ಹಂಡ್ರೆಡ್ಸ್ ಫಿಫ್ಟಿ ಸೆಂಚುರಿನ ಹೊಡೆದಿರ್ಬೋದು, ಆದ್ರೂ ಕೂಡ ನಿಮ್ಗೆ ಅನ್ಸುತ್ತೆ ಪ್ರತಿದಿನ ಅವರು ಹತ್ತು ಗಂಟೆಗೆ ಏಳ್ತಾರ ಅನ್ಸುತ್ತಾ? No guys, hundred percent consistent ಆಗಿ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅವ್ರ ಇನ್ನಿಂಗ್ಸ್ ನ. ನೀವು ಕೂಡ ಪ್ರತಿ ಸರ್ತಿ ಫೇಲ್ ಆದಾಗ, ಪ್ರತಿ ಸರ್ತಿ ಎಕ್ಸಾಮ್ ಪ್ರಿಪೇರ್ ಆಗಕ್ಕೆ ಶುರು ಆದಾಗ ನೀವೇನ್ ಮಾಡ್ಬೇಕು? ಜೀರೋ ಇಂದಾನೇ ಶುರು ಮಾಡ್ಬೇಕು. ಸಿ, ವಿರಾಟ್ ಕೊಹ್ಲಿ ಫಿಫ್ಟಿ ಸೆಂಚುರಿ ಹೊಡೆದಿರ್ಬೋದು, ಆದ್ರೆ ಇವತ್ತೇನಾದ್ರೂ ಕ್ರಿಕೆಟ್ ಮ್ಯಾಚ್ ಇದೆ ಅಂದ್ರೆ this is all together new match only. ಅದಕ್ಕೇನೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಓದ್ತಾ ಇರುವಂತ ವಿದ್ಯಾರ್ಥಿಗಳು, ನಾನು ಐದು ವರ್ಷದಿಂದ ಓದ್ತಿದ್ದೀನಿ, ನಾನು ನಾಲ್ಕು ವರ್ಷದಿಂದ ಓದ್ತಿದ್ದೀನಿ, ನೋ, ಅವಾಗಿರುವಂತ ಕ್ವಶನ್ ಪೇಪರ್ಗಳೇ ಬೇರೆ ಇದ್ದು, ಈಗ ಬರ್ತಾ ಇರುವಂತ ಕ್ವಶನ್ ಪೇಪರ್ಗಳೇ ಬೇರೆ ಇದಾವೆ. ಎಸ್, ನಾನು ಓದ್ತಿರ್ಬೋದು, ಆದ್ರೆ ಅವಾಗ ಓದಿದ್ದೆ, ಈಗಲೂ ಕೂಡ ನಾನು ಹೆಂಗೆ ಕನ್ಸಿಸ್ಟೆಂಟ್ ಆಗಿ ಎಫರ್ಟ್ ಹಾಕ್ತೀನಿ. ಪ್ರೊಡಕ್ಟಿವಿಟಿ ಕಮ್ಮಿ ಆಗುತ್ತೆ ಅಂತ ಬಹಳ ಜನ ಹೇಳ್ತಾರೆ. ಅಫ್ಕೋರ್ಸ್ ಪ್ರೊಡಕ್ಟಿವಿಟಿ ಕಮ್ಮಿ ಆಗುತ್ತೆ, ಯಾಕಂದ್ರೆ ನೀವು ತಿಳ್ಕೊತೀರಾ ನಾನೆಲ್ಲ ಓದ್ಬಿಟ್ಟಿದ್ದೀನಿ ಅಂತ. ಯಾವತ್ತೂ ಈ ಒಂದು ಭಾವನೆ ಬರಬಾರ್ದು. ನಾನು ಇನ್ನೂ ಓದ್ಬೇಕು, ಇನ್ನೂ ಇಂಪ್ರೂವ್ ಮಾಡ್ಬೇಕು, ಇನ್ನೂ ಪ್ರತಿದಿನ ಪ್ರಯತ್ನ ಮಾಡ್ಬೇಕು ಅನ್ನುವಂತ ಭಾವನೆ ಮಾತ್ರ ನಿಮ್ಮ ಹತ್ರ ಇರ್ಬೇಕು. ಅಂದಾಗ ಮಾತ್ರ ಯಶಸ್ವಿ ಆಗ್ಲಿಕ್ಕೆ ನೀವು ಸಾಧ್ಯ ಇದೆ. ಓಕೆ, ನೀವು ಒಂದ್ ದಿನ ಹತ್ತು ತಾಸು ಓದೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಡೈಲಿ ಫೈವ್ ಅವರ್ಸ್ ಓದ್ತಿದ್ದೀರಾ ನೀವು. ಓಕೆ, ಎಸ್, ಅಫ್ಕೋರ್ಸ್ ಒಂದು ದಿನ ನೀವು ಗ್ಯಾಪ್ ತಗೋಬಹುದು ವೀಕ್ ಒಳಗೆ. ಅದು ಎದ್ರ ಸಂಬಂಧ ನಿಮ್ಮನ್ನ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ಳಿಕ್ಕೆ, ಬಟ್ಟೆ ತೊಳಿಲಿಕ್ಕೆ ಆಗಿರ್ಬೋದು, ಬೇರೆ ಅದಕ್ಕೆ ನೀವು ಎಲ್ಲೋ ಮಾರ್ಕೆಟ್ಗೆ ಹೋಗೋದಾಗಿರ್ಬೋದು, ಅದ್ರ ಸಂಬಂಧ ತಗೋಬಹುದು. ಅದನ್ನ ಬಿಟ್ಟು ಇಲ್ಲ ನನಗೆ ರೆಸ್ಟ್ ಬೇಕು ಅಂತ ತಗೊಳ್ಳೋದು ನೋ.
This is not the time to take rest, this is time to work. Okay, ನಾವು ಹೆಂಗ್ ವರ್ಕ್ ಮಾಡಬೇಕು ಅಂದ್ರೆ, ಒಂದ್ ಎಕ್ಸಾಮ್ ಪಾಸ್ ಆಗೋದಿಲ್ಲ ಫ್ರೆಂಡ್ಸ್, ಹಲವಾರು ಎಕ್ಸಾಮ್ಸ್ ಗಳಿಗೆ ನಾವು ಏನ್ ಅಪ್ಲೈ ಮಾಡಿರ್ತೀವಿ ಅವುಗಳಲ್ಲಿ ಪಾಸ್ ಆಗ್ಬೇಕು ಅಂದ್ರೆ ಕನ್ಸಿಸ್ಟೆಂಟ್ ಆಗಿ ನಾವು ವರ್ಕ್ ಮಾಡಿದಾಗ ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ. ಈ ಆತ್ಮವಿಶ್ವಾಸನೇ ನಿಮಗೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ನಮಗೂ ಆಗಿರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಿಗಾಗಿರ್ಬೋದು, ಕ್ರಿಕೆಟರ್ಸ್ಗಾಗಿರ್ಬೋದು. ನೋಡಿ, ಒಬ್ಬ ಬೆಸ್ಟ್ ಆಕ್ಟರ್ ಇದ್ದಾನೆ ಅಂದ್ರೆ ಅವ್ನು ಯಾಕೆ ಬೆಸ್ಟ್ ಆಕ್ಟರ್ ಆಗಿರ್ತಾನೆ? ಅವ್ನ್ ಡೈಲಾಗ್ ಡೆಲಿವರಿ ಟೈಮ್ ಆಗಿರ್ಬೋದು, ಅವ್ನ ಆಕ್ಟಿಂಗ್ ಆಗಿರ್ಬೋದು, ಆ ಪಾತ್ರಕ್ಕೆ ತಕ್ಕಂಗೆ ಅವ್ನ್ ಆಕ್ಟ್ ಮಾಡೋದಾಗಿರ್ಬೋದು, ಇವೆಲ್ಲ ಕಾರಣ ಆಗ್ತವೆ. ಇವೆಲ್ಲ ಓವರ್ the night ಬರೋದಿಲ್ಲ, ಒಂದೇ ದಿನ ಒಂದೇ ರಾತ್ರಿ ಒಳಗೆ ಬರೋದಿಲ್ಲ. ಪರ್ಟಿಕ್ಯುಲರ್ಲಿ ಕನ್ಸಿಸ್ಟೆಂಟ್ ಆಗಿ ಎಫರ್ಟ್ ಮಾಡಿದ್ರಿಂದ ಅಗೇನ್ ಅಂಡ್ ಅಗೇನ್ ಫೇಲ್ ಆದ್ಮೇಲೂ ಕೂಡ ಅವರು ವಾಪಸ್ ನೋಡಿ, ಏಳು ಗಂಟೆಗೆ ರಿಸಲ್ಟ್ ಬಂದಿದೆ, ಓಕೆ, ಯಾವುದೋ ಒಂದು ಎಕ್ಸಾಮ್ದು, ಎಂಟು ಗಂಟೆಗೆ ನೀವು ಮತ್ತೆ ಕೂತಿದ್ರ, yes I want to crack it next time. That is what makes you a different and that's what makes you a successful person. ಆದ್ರಿಂದ ಕನ್ಸಿಸ್ಟೆನ್ಸಿ ಅನ್ನೋದು ಬಹಳನೇ ಇಂಪಾರ್ಟೆಂಟ್ ಲೈಫ್ ಒಳಗೆ. ಕನ್ಸಿಸ್ಟೆಂಟ್ ಆದಾಗ ಮಾತ್ರ ನಾವು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇದೆ. ನೀವು ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ಲಿಕ್ಕೆ ರೆಡಿ ಇದ್ದೀರಾ? ಪಾಸ್ ಆಗುವವರೆಗೂ ಕೂಡ ನೀವು ಓದ್ಲಿಕ್ಕೆ ರೆಡಿ ಇದ್ದೀರಾ? ಹಂಗಂದ್ರೆ ನೀವು ಕೂಡ ಒಂದಿನ ಯಶಸ್ವಿ ಆಗೇ ಆಗ್ತೀರಾ. ಅಲ್ಲಿವರೆಗೂ ನಿಮ್ಮ ಎಫರ್ಟ್ ಮುಂದುವರಿಲೇಬೇಕು.